ನಮಸ್ತೆ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಷಯ ಬಂದು bigg boss winner ಆದ karthik mahesh ರವರ ಬಗ್ಗೆ. bigg boss winner ಆದ karthik mahesh ರವರು ನಮ್ಮಮ್ಮ ಸೂಪರ್ ಸ್ಟಾರ್ ವೇದಿಕೆಯಲ್ಲಿ ತಮ್ಮ ತಾಯಿಯೊಂದಿಗೆ ವೇದಿಕೆಗೆ ಬಂದಿದ್ದಾರೆ. bigg boss winner ಆದ karthik maheshರನ್ನು ಆ್ಯಂಕರ್ ಆದ ಸುಷ್ಮಾರವರು ಸಖತ್ತಾಗಿ ರೇಗಿಸಿದರು ಮತ್ತು ಸುಷ್ಮಾರವರು ಕಾರ್ತಿಕ್ ರವರಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿಯೂ bigg boss ಕಪ್ಪನ್ನು ಎತ್ತಿ ಓಡಾಡುತ್ತಿದ್ದೀರಿ, ಆದರೆ ಈ ವೇದಿಕೆಯಲ್ಲಿ ಯಾಕೆ ಕಪ್ಪು ತಂದಿಲ್ಲ ಎಂದು ಕೇಳಿದರು. ಅದಕ್ಕೆ ಕಾರ್ತಿಕ್ ರವರು ನನ್ನ ಪಾಲಿಗೆ ನನ್ನ ಅಮ್ಮನೇ ಕಪ್ ಅಂತ ಹೇಳಿದರು. ನಂತರ bigg boss winner ಆದ ಕಾರ್ತಿಕ್ ಅನ್ನು ಕಾರ್ತಿಕ್ ಅವರ ತಾಯಿ ಹಾಡಿ ಹೊಗಳಿದರು. ಏಳೇಳು ಜನ್ಮದಲ್ಲೂ ಇವನೇ ನನ್ನ ಮಗನಾಗಬೇಕೆಂಬ ಆಸೆ ಇದೆ ಅಂತ ಕೂಡ ಹೇಳಿದರು. ನಿಜವಾಗಿಯೂ ಅಮ್ಮ ಮಗನ ಬಾಂಧವ್ಯ ಕೊನೆಯವರೆಗೂ ಹೀಗೆ ಇರಬೇಕು ಅಲ್ಲವಾ ಸ್ನೇಹಿತರೆ? ಪ್ರತಿಯೊಬ್ಬ ತಾಯಿ ಮಗ ಹೀಗೆ ಇರಬೇಕೆಂದು ಅನಿಸಬೇಕು. ಆ ರೀತಿಯಾಗಿ ಈ ಇಬ್ಬರು ಇದ್ದಾರೆ. ಇವರಿಬ್ಬರ ಪ್ರೀತಿಗೆ ಯಾರ ಕಣ್ಣ ದೃಷ್ಟಿಯೂ ತಾಕದಿರಲಿ. ತಾಯಿ ಮಗನ ಬಾಂಡಿಂಗ್ ಇದೇ ರೀತಿ ಕೊನೆಯವರೆಗೂ ಇರಬೇಕು. ನಿಜವಾಗಲೂ ತುಂಬ ಒಳ್ಳೆಯ ಬಾಂಡಿಂಗ್ ಅಂತಾನೆ ಹೇಳಬಹುದು. ನಂತರ ಕಾರ್ತಿಕ್ ಅವರು ತನ್ನ ತಾಯಿ ಯಾವಾಗಲೂ ಖುಷಿಯಾಗಿರಬೇಕು ಮತ್ತು ನೆಮ್ಮದಿಯಾಗಿರಬೇಕು ಎಂದು ನನ್ನ ಆಸೆ ಅಂತ ಹೇಳಿದರು. ಹಾಗೆಯೇ ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಕೂಡ ಹೇಳಿದರು. ನಿಜವಾಗಿಯೂ ತಮ್ಮ ತಾಯಿಯ ಬಗ್ಗೆ ಇಷ್ಟು ಗೌರವ ಇರುವ ಕಾರ್ತಿಕ್ ಅವರು ತುಂಬಾನೇ ಗ್ರೇಟ್ ಅಂತ ಹೇಳಬಹುದು. ಕಾರ್ತಿಕ್ ತಾಯಿಯೂ ಕೂಡ ಅಷ್ಟೇ ಗ್ರೇಟ್ ಅಂತ ಕೂಡ ಹೇಳಬಹುದು. ಯಾಕೆಂದರೆ ಮಗನನ್ನು ಅಷ್ಟು ಪ್ರೀತಿಯಿಂದ ಅಕ್ಕರೆಯಾಗಿ ನೋಡಿಕೊಳ್ಳುತ್ತಾರೆ. ಏಳೇಳು ಜನ್ಮದಲ್ಲಿಯೂ ನನ್ನ ಮಗ ಇವನೇ ಆಗಬೇಕೆಂದು ಕೂಡ ಹೇಳಿದ್ದಾರೆ. ಸ್ನೇಹಿತರೆ, ತಪ್ಪದೆ ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇನ್ನು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.